ಕಾಯಿ April, May, June, July, August ತಿನ್ಬೋದು, ಮತ್ತು ತಿನ್ನಬಾರ್ದು. ಅದು ವಿಷಕಾರಿ ಅಂಶ, ಅದು ನಮ್ಮ ದೇಹಕ್ಕೆ ನಾನಾ ರೀತಿಯ ತೊಂದರೆ ಕೊಡ್ತದೆ. ಆದರೆ ನುಗ್ಗೆ ಸೊಪ್ಪು ಪ್ರತಿ ವರ್ಷ ಉದ್ದಕ್ಕೂ ತಿನ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇದೆ, ಅತಿ ಹೆಚ್ಚು ಎಫ್ ಇದೆ, ಅತಿ ಹೆಚ್ಚು ಮಿನರಲ್ಸ್ ಇದೆ, ಅತಿ ಹೆಚ್ಚು ವಿಟಮಿನ್ಸ್ ಇದೆ. ಆದ್ದರಿಂದ ಈ ನುಗ್ಗೆ ಸೊಪ್ಪು ಸೇವನೆಯಿಂದ ನಮಗೆ ನಾನಾ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ನುಗ್ಗೆ ಸೊಪ್ಪಿದೆ. ಈ ಕಡ್ಡಿ ಸಹ ಬಿಸಾಕಂಗಿಲ್ಲ, ಅದನ್ನು ಸಹ ನಾವು ಕಷಾಯ ಮಾಡಿಕೊಂಡು ಸೇವನೆ ಮಾಡ್ಬೋದು. ಮತ್ತು ಈ ಸೊಪ್ಪಿಗೆ ಹುರುಳಿಕಾಳು ಹಾಕಿ ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ಕೊಂಡು ಬಂದರೆ ಕಿಡ್ನಿಗಳಿಗೆ ಏನೇ ತೊಂದರೆ ತೆಗೆಯುವ ಶಕ್ತಿ ಇದಕ್ಕಿದೆ. ಹುರುಳಿಕಾಳು ಮತ್ತು ನುಗ್ಗೆ ಸೊಪ್ಪು. ರೇಷ್ಮೆ ಎಲ್ಲ ಕಡೆ ಇರ್ತದೆ. ರೇಷ್ಮೆಯಲ್ಲಿ ಪ್ರೋಟೀನ್ ಜಾಸ್ತಿ ಇರ್ತದೆ. ಆ ಹುಳ ಚೆನ್ನಾಗಿ ತಿಂದು ಕೊನೆಯಲ್ಲಿ ಆ ಒಂದು ಥ್ರೆಡ್ಡನ್ನು ಇದು ಕೊಡ್ತದೆ, ದಾರ. ಆ ದಾರ ಕೊಡುವಾಗ ಈ ರೇಷ್ಮೆ ಎಲೆಯಲ್ಲಿ ಅತಿ ಹೆಚ್ಚು ವಿಟಮಿನ್ ಇದು ಮಿನರಲ್ಸ್ ಇರ್ತದೆ. ಮಿನರಲ್ಸ್ ಮತ್ತು ಪ್ರೋಟೀನು. ಆ ಪ್ರೋಟೀನ್ ನಮ್ಗೆ ಬೇಕು ಅಂದರೆ ನಾವು ಟೀ ಮಾಡುವಾಗ 2 ಎಲೆ 3 ಎಲೆ ಆ ಟೀ ಸೊಪ್ಪಲ್ಲಿ ಹಾಕಿ ಸೇವನೆ ಮಾಡ್ತಾ ಬಂದರೆ ಆ ಅಂಶ ನಮಗೂ ಸಹ ಸಿಗ್ತದೆ ಮತ್ತು ವಿಟಮಿನ್ಸ್ ಜಾಸ್ತಿ ಇರ್ತದೆ. ಪ್ರತಿಯೊಂದಕ್ಕೂ ಒಳ್ಳೆಯದು ರೇಷ್ಮೆ ಎಲೆ.
ಅಲ್ಲ.
ಇಲ್ಲ, ಕಹಿ ಅನ್ನೋದಿಲ್ಲ, ಇರಲ್ಲ.
ಕಹಿ ಆಗಲ್ಲ, ಕಹಿ ಆಗಲ್ಲ.
ನಾವು ಅಂದ್ಕೊಂಡ್ರೆ ಕಹಿ ಇರ್ತದೆ, ನಾವು ಅಂದ್ಕೊಂಡಿಲ್ಲ ಕಹಿ ಇರಲ್ಲ. ಯಾಕಂದ್ರೆ ಮೊನ್ನೆ ಹೇಳಿದ್ದೀನಿ, ಕಹಿ ಎಂಬುದು ಇರಬೇಕು ನಮಗೆ. ಯಾವಾಗ ಕಹಿ ಇಲ್ಲವೋ ಇಲ್ಲಿ ಕ್ಷುಲ್ಲಕರ ಗ್ರಂಥಿ, ವಿಷ್ಣು ಗ್ರಂಥಿ ಅಂತೀವಲ್ಲ, ಅದು ನೀವೇನಂತೀರ ಅದನ್ನು ಪಿಟ್ಯುಟರಿ ಗ್ರಂಥಿ, ಅದು ಬೇರೆ ಬೇರೆ ರೀತಿಯ ಕಾಯಿಲೆಗಳು ಬಂದು ಮತ್ತು ನಿಮಗೆ ಥೈರಾಯ್ಡು, ಆಯಿಡು 1 2 3 ಅಂತ ಇರ್ತಾರೆ, T1 T2 T3. ಅದನ್ನು ಬೇಡ.
ಅದು ಡೈಲಿ ಡೈಲಿ ಹಾಕೊಂಡ್ ಕುಡಿಯೋದಾ ಸರ್?
ಕಹಿ
ಅದನ್ನ ಇವಾಗ ರೇಷ್ಮೆ ಡೈಲಿ
ಡೈಲಿ ಕುಡಿಬೋದು, ಡೈಲಿ ಕುಡಿಬೋದು. ಆ ಪಿಟ್ಯುಟರಿ ಗ್ರಂಥಿ ಹೋಗ್ಬೇಕಂದ್ರೆ ನಾವು ಆ ಒಂದು ಕಹಿ ಅಂಶವನ್ನು ನಮ್ಮ ಗಂಟ್ಲಿಗೆ ಆಗಾಗ ಮುಟ್ತಾ ಇರಬೇಕು. ಇದು ಬಂದು ಲಕ್ಕಿ ಸೊಪ್ಪು ಅಂತಾರೆ.
ಹೌದು ಸರ್.
ಲಕ್ಕಿ ಸೊಪ್ಪು ಯಾರಿಗೆ ಈ ಎಸ್
ನಂಗೆ
ಹಾಂ, ಲಕ್ಲಿ ಸೊಪ್ಪು.
ಟೈಮ್ ವೇಸ್ಟ್ ಮಾಡಬೇಡ್ರಿ. ಯಾರಿಗೆ ಈ ಒಂದು ವಾಯು ಸಂಬಂಧಪಟ್ಟ ಕಾಯಿಲೆ
ಲಕ್ಕಿ ಸೊಪ್ಪು.
ಕೀಲು ಕೀಲು.
ಬಂದಿರ್ತದೋ ಅಂಥವ್ರಿಗೆ, ಕೀಲು ನೋವು ಇವೆಲ್ಲ ಅಂತ ಬಂದಿರ್ತದೋ ಅಂಥವ್ರಿಗೆ ಈ ಸೊಪ್ಪನ್ನು ಒಂದು ಸೆತ್ಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ, ಈ ಗಸೆ ಬರ್ತದಲ್ಲ ಅವರು ಸಹ ಒಂದು ಬೆಡ್ಶೀಟ್ ಹೊತ್ಕೊಂಡು ಅಥವಾ ಹಾವಿ ಸೇವನೆ ಮಾಡ್ಬೋದು. ಮತ್ತು ಬಿಸಿ ಬಿಸಿ ಇರುವಂತಹ ಈ ಒಂದು ಬಟ್ಟೆ ಹಾಕಿ ಅದನ್ನು ಹಿಂಡಿ ಅದಕ್ಕೆ ಕಾವು ಕೊಡ್ಬೋದು. ಇಲ್ಲಿಗೆ ಮೊಣಕಾಲು
ಆ ಸೊಪ್ಪನ್ನ ನೀರ್ನ
ಎಲ್ಲಿ ನೋವು ಬರುತ್ತೋ
ಆ ಸೊಪ್ಪು
ಇವಾಗ ಹಿಂಡ್ತೀವಲ್ಲ ಸೊಪ್ಪು, ಬೇಯಿಸಿರೋ ಸೊಪ್ಪುನ ಕಾವು ಕೊಡೋದಾ ಇಲ್ಲ ನೀರಿಗೆ ಕಾವು?
ಇಲ್ಲ ನೀರನ್ನ
ಫಸ್ಟು ನಾವೆತ್ತುಕೊಂಡು ಸೆಕೆಂಡು ಮತ್ತು ಆ ಕೀಲಿಗೆಲ್ಲ ಅದು ಕಾವು ಕೊಡ್ತಾ ಬರೋದು ಭಾರಿ ಒಳ್ಳೆಯದು.
ನೀರು ಕುಡಿದು, ನೀರು ಕುಡಿದು.
ನೀರು ಕುಡಿಬೋದು, ಸ್ವಲ್ಪ ಅಲ್ಪ ಸ್ವಲ್ಪ ಕುಡಿಬೋದು, ಜಾಸ್ತಿ ಅಲ್ಪ ಸ್ವಲ್ಪ ಕುಡಿಬೋದು,
ಇಲ್ಲ, ನೀರಲ್ಲೇ ಸ್ನಾನನೂ ಮಾಡ್ಬೋದು.
ಹಾಂ.
ಸ್ನಾನ ಮಾಡ್ಬೋದು.
ಮತ್ತು ಈ ಅಲ್ಲ ಪಾರಿಜಾತ, ಮೊನ್ನೆ ಹೇಳಿದೆನಲ್ಲ ಪಾರಿಜಾತ, ಯಾರ ಕೀಲು ನೋವಿದೆಯೋ ಅವರಿಗೆ ಒಂದು ಇದು ಚಿಕ್ಕದು ಲೀಫು ದೊಡ್ಡದಿರ್ತದೆ, ಒಂದು 5-6 ಲೀಫನ್ನು ಶೇಖರಿಸಿಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಪಾತ್ರೆಯಲ್ಲಿ ಹಾಕಿ ನೀರಾಕಿ ಚೆನ್ನಾಗಿ ಕಾಯಿಸಿ ಅದಕ್ಕೆ ಸ್ವಲ್ಪ ಕರಿಬೆಲ್ಲ ಕರಿಮೆಣಸು ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ಈ ಕೀಲು ನೋವು, ಜಾಯಿಂಟ್ ಪೇನ್ಸ್ ಎಲ್ಲನೂ ಮಾಯವಾಗ್ತದೆ. ಪಾರಿಜಾತ ಎಲ್ಲ ಕಡೆ ಇರ್ತದೆ, ಎಲ್ಲ ಊರಲ್ಲಿರ್ತದೆ, ಮರಿಬೇಡಿ. ಅದೇ ರೀತಿ ಈ ಒಂದು ತೊಂದರೆ ಇದ್ದಾಗ, ಒಂದಕ್ಕೆ ಬರೋ ತೊಂದರೆ ಇದ್ದಾಗ ಈ ಹತ್ತಿ ಹಣ್ಣು ಅಂತಾರೆ, ಹತ್ತಿ
ಅಕ್ಕಿ
ಹಾಂ, ಹತ್ತಿ ಹತ್ತಿ
ಹಣ್ಣಿನ
ಕರಿಮೆಣಸು ಇನ್ನೇನ್ ಸರ್ ಅದು
ಮರ.
ಒಂದು
ಇನ್ನೊಂದು ಹೇಳಿದ್ರಲ್ಲ
ಜಾಯಿಂಟ್ ಪೇನ್ಗೆ ಏನ್ ಹೇಳಿದ್ರಿ ಸರ್ ಅದು?
ಕರಿಮೆಣಸು, ಪಾರಿಜಾತ,
ಪಾರಿಜಾತ, ಕರಿಮೆಣಸು, ಬೆಲ್ಲ.
ಪಾರಿಜಾತ, ಕರಿಮೆಣಸು, ಬೆಲ್ಲ ಅಷ್ಟೆ.
ಬೆಲ್ಲ.
ಈ ಕರಿಮೆಣಸು ಜಾಸ್ತಿ ಹಾಕ್ಬೇಡ್ರಿ, 1 or 2 ಹಾಕಿ ಜಾಸ್ತಿ ಒಬ್ಬರಿಗೆ. ಇದು ಹತ್ತಿಯ ಮರದ ಒಂದು ಎಲೆ. ಯಾರಿಗೆ ತೊಂದರೆ ಇದೆಯೋ, ಉರಿ ಆಗಲಿ, ಬಟ್ಟು ಬಟ್ಟು ಬರೋದಾಗಲಿ, ಇಂತಹ ತೊಂದರೆ ಇದ್ದರೆ ಅಂಥವರು ಈ ಒಂದು 5 ರಕ್ತ ಬರ್ತಾ ಇದ್ದರೆ ಮೂತ್ರದಲ್ಲಿ ಅಂಥವರು ಈ ಒಂದು 5-6 ಎಲೆನ ಶೇಖರಿಸಿಕೊಂಡು ಅದನ್ನು ನೀವು ಚೆನ್ನಾಗಿ ಕಾಯಿಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ತೊಂದರೆ ಹೋಗುತ್ತೆ. 5-6 ದಿವಸದಲ್ಲಿ ಆ ತೊಂದರೆ ನಿವಾರಣೆ ಆಗುತ್ತೆ. ಹತ್ತಿ ಎಲೆಯ ಕಷಾಯ,
ಸರ್ ಇನ್ನೊಂದ್ಸತಿ ಹೇಳಿ.
ಹತ್ತಿ ಎಲೆ ಕಷಾಯ ಒಂದು 5-6 ಎಲೆನ ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಮೂತ್ರದಲ್ಲಿ ಏನೇ ಇನ್ಫೆಕ್ಷನ್ ಇರಲಿ, ರಕ್ತ ಬರ್ತಾ ಇರಲಿ ಅಥವಾ ಉರಿ ಇರಲಿ ಎಂಥದ್ದು ಅದನ್ನು ನಿವಾರಣೆ ಮಾಡೋ ಶಕ್ತಿ ಅದಕ್ಕಿದೆ. ಮತ್ತು ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಿ ಗರ್ಭವತಾಗಿ ಮಗುನ ಹೇಳ್ತಾರೆ, ಆದರೆ ಅವರಿಗೆ ಗಾಯ ಅಂತ ಆ ಒಂದು ಗರ್ಭವನ್ನು ಗಾಯ ಬೇಗ ವಾಸಿ ಆಗಬೇಕಂದ್ರೆ ಎಂಥದ್ದು ಕಾಫಿ ಸೊಪ್ಪು, ಕಾಫಿ ಸೊಪ್ಪು ಅಂತಾರೆ.
ಕಾಶಿ ಸೊಪ್ಪು, ಕಾಶಿ ಸೊಪ್ಪು.
ಇದು ಒಂದಕ್ಕಲ್ಲ ಅನೇಕ ರೀತಿಯ ಕಾಯಿಲೆಗಳು ಒಳ್ಳೆಯದು. ಆದರೆ ಆ ಒಂದು ಹೊಟ್ಟೆಯಲ್ಲಿರುವಂಥ ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ.
ಹೌದು. ಕಾಶಿ ಸೊಪ್ಪು.
ಇದರಲ್ಲಿ ಕಾಯಿ ಬರ್ತದೆ ರೆಡ್ ಮತ್ತು ಬ್ಲ್ಯಾಕು, ಅದನ್ನು ಸೇವನೆ ಮಾಡೋದು.
ಹೌದು ಸರ್.
ಇದು ಎಂಟೈರ್ ಪ್ಲ್ಯಾಂಟನ್ನು ಶೇಖರಿಸಿಕೊಂಡು ಸಣ್ಣ ಸಣ್ಣ ಕಟ್ಟು ಮಾಡಿ ಒಂದು ಪಾತ್ರೆಗೆ ಹಾಕಿ ಅದನ್ನು ನೀರು ಹಾಕಿ ಚೆನ್ನಾಗಿ
ಪಲ್ಯನ ಮಾಡ್ಕೊಡ್ತಾರೆ ನೋಡಿ.
ಪಲ್ಯ ಮಾಡಿ
ಪಲ್ಯ ಮಾಡ್ಕೋಬೋದು, ಕಷಾಯ ಸಹ ಮಾಡ್ಕೋಬೋದು.
ಅಲ್ಲೇ ಹಣ್ಣುಗಳು ತಿಂದರೆ ಸರ್?
ಹೌದು, ಅನ್ನೋ ಇನ್ನೂ ಒಳ್ಳೆಯದು, ಅದು ತಿನ್ನು ಒಳ್ಳೆಯದು.
ಹೌದು, ತಿಂತೀವಿ ಸರ್ ಅವಾಗವಾಗ.
ಈ ಥರ ಈ ಕಾಶಿ ಸೊಪ್ಪನ್ನು ಹೆಣ್ಣು ಮಕ್ಕಳಿಗೆ ಅಥವಾ ಗಂಡಸರು ಪ್ರತಿಯೊಬ್ಬರು ಹೊಟ್ಟೆಯಲ್ಲಿ ತೊಂದರೆ, ಗಾಯಗಳು ಇಂಥವಿದ್ದರೆ ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದೆ. ಮತ್ತು ಆಗಲೇ ನಮ್ಮ ಗಾಣಿಗರ ಸರ್ ಹೇಳ್ತಾ ಇದ್ರು, ಈ ಗಂಜಲವನ್ನು ಎಷ್ಟು ಬೇಕಷ್ಟು ಉಪಯೋಗಿಸ್ಬೇಕು ಅಂತ.
ಹೌದು ಸರ್.
ನಾಟಿ ಹಸುವಿನ ಗಂಜಲವನ್ನು ಆಗಾಗ 16 ಅದೇ ಒಂದು ಸ್ವಲ್ಪ ಶೇಖರಣೆ ಮಾಡಿ 14 ಸಾರಿ ಅದನ್ನು ಫಿಲ್ಟರ್ ಮಾಡ್ಕೋಬೇಕು.
ಕುಡಿದ್ರೇನು
ಯಾಕಂದರೆ ವೈರಸ್ ಎಲ್ಲ ಇರ್ತಾವಲ್ಲ, ಬ್ಯಾಕ್ಟೀರಿಯಾ ಇರ್ತವೆ, ಅದನ್ನು ಫಿಲ್ಟರ್ ಮಾಡಿಕೊಂಡು ಡೈಲಿ ಸ್ವಲ್ಪ ಸ್ವಲ್ಪ ಕುಡಿತಾ ಬಂದರೆ ಕ್ಯಾನ್ಸರ್ ಬರಲ್ಲ, ಕ್ಯಾನ್ಸರ್ ಬರಲ್ಲ. ಕ್ಯಾನ್ಸರನ್ನು ನಿವಾರಣೆ ಮಾಡೋ ಶಕ್ತಿ ಆ ಒಂದು
ದೇಸಿ ಹಸು ಗಂಜಲನೇ ಬೇಕು ಸರ್.
ಹ್ಞೂ.
ಇನ್ನೇಸಿ.
ದೇಸಿ ಹಸುದು, ಅದು ನಾಟಿದಾಗಿರಬೇಕು ಹೊರತು ಇದು ನಿಮ್ಮ HF Jersey ಅವೇನೋ ಇದು ಬರಲ್ಲ.
ಸೀಮೆ ಹಸುದಾಗಲ್ಲ.
ಅಂಥದನ್ನು ಉಪಯೋಗಿಸೋದು ನಮಗೆ ಅನೇಕ ರೀತಿಯ ಇದು ಹಲಸಿನ ಎಲೆ.
ಹಲಸಿನ
ಹಲಸಿನ ಎಲೆ ಏನು ಮಾಡಿದ್ರೆ ಈ ನಮಗೆ ವರ್ಷಕ್ಕೊಂದು ಸರ್ತಿ ಹಲಸು ಬರ್ತದೆ.
ಹೌದು.
ಮತ್ತು ಪ್ರತಿ ತಿಂಗಳಲ್ಲೂ ಸೇವನೆ ಮಾಡೋಕ್ಕಾಗಲ್ಲ. ಆದರೆ ಎಲೆಯಲ್ಲಿ ಹಲಸಿನ ಫ್ರೂಟಲ್ಲಿ ಏನೇನು ಇರ್ತದೋ ಇದರಲ್ಲಿ ಅಡಕವಾಗಿರ್ತದೆ, ಪ್ರತಿಯೊಂದು ಅಡಕವಾಗಿರ್ತದೆ. ಇದನ್ನೇನು ಮಾಡಬೇಕಂದ್ರೆ ಈಗ ತಿನ್ನಬೇಕು. ಇದನ್ನು ಈ ಥರ ಮಾಡಿ ಮಂಗಳೂರು ಚೆನ್ನಾಗಿ ಮಾಡ್ತಾರೆ. ಈ ಥರ ಎಣ್ದಾರಲ್ಲ, ಎಣ್ದು ಬಿಟ್ಟು ಇಲ್ಲಿ ಇಡ್ಲಿದು ಹಿಟ್ಟಾಕ್ತಾರೆ. ಇಲ್ಲಿ ಸೆಂಟ್ರಲ್ಲಿ ಇಡ್ಲಿ ಹಿಟ್ಟು ಹಾಕಿ ಅವರನ್ನು ಬೇಯಿಸಿದಾಗ ಈ ಅಂಶ ಅದಕ್ಕೆ ಹೋಗ್ತದೆ,
ಹಾ ಸರ್.
ಇಡ್ಲಿಗೆ.
ಇಡ್ಲಿಗೆ ಹೋಗ್ತದೆ. ಒಂದು ಉದಾಹರಣೆಗೆ ಒಂದು ತಟ್ಟೆ ಇರ್ತದೆ, ಬಿಸಿ ಬಿಸಿ ದೋಸೆ ತಟ್ಟೆಗೆ ಹಾಕ್ತೀರಾ, ಆ ತಟ್ಟೆಗೆ ಸ್ವಲ್ಪ ಹೊತ್ತು ಬಿಟ್ಟ ದೋಸೆ ಹತ್ತದಾಗ ಏನಾಗುತ್ತೆ, ಕಚ್ಕೊಂಡಿರ್ತದೆ. ಕಂಪನ ಅಂತೀವಿ, ಈ ವೈಬ್ರೇಷನ್. ಈ ಕಂಪನ ಆದಾಗ ಯಾವುದೇ ಆಗಲಿ, ಪಾತ್ರೆ ಆಗಲಿ, ಏನೇ ಆಗಲಿ, ಕಂಪನ ಆದಾಗ ಆ ಅಂಶ ಆ ಆಹಾರಕ್ಕೆ ಹೋಗುತ್ತೆ. ನಾವೇನು ಮಾಡ್ತೀವಿ, ಈಗೆಲ್ಲ ಪ್ಲಾಸ್ಟಿಕ್ಕು, ಅದೇನೋ ಪಿಂಗಾಣಿ, ಅದು ಇದು ಪಾತ್ರೆ, ಈ ಹಿತ್ತಾಳೆ, ಸ್ಟೀಲ್ ಅಂತ ಇಲ್ವೇ ಇಲ್ಲ.
ಸಿಲ್ವರ್ ಸಿಲ್ವರ್ ಪಾತ್ರೆಗಳು.
ಈ ಅಲ್ಲ, ಅದೇ ಅದಕ್ಕೆ ಅಂಶ ತಿಂತಾ ಇದೀವಿ ನಾವು.
ಅವೆಲ್ಲ ಇಲ್ಲ ಸರ್,
ಅದೇ ಅದೇ.
ನಾವು ಕಂಚು ಗಿಂಚು ಮನೆಗೆ ಯಾವುದಿಲ್ಲ ಎಲ್ಲ ಮಾಡಿಬಿಟ್ಟವರು.
ಎಲ್ಲ ನಾನ್ ಸ್ಟಿಕ್ ಸರ್ ಇವಾಗ, ನಾನ್ ಸ್ಟಿಕ್ ಇವಾಗ.
ಆದ್ದರಿಂದ ಈ ಒಂದು ಹಲಸಿನ ಎಲೆಯಿಂದ ದೋಸೆಗೆ ನಾವು ಉಪಯೋಗಿಸ್ಕೋಬೋದು, ಇಡ್ಲಿಗೂ ಉಪಯೋಗಿಸ್ಕೋಬೋದು.
ಕಷಾಯ ಮಾಡೋಂಗಿಲ್ಲ ಸರ್ ಅದರಲ್ಲಿ.
ಕಷಾಯ ಬೇಡ, ಕಷಾಯ ಮಾಡಾಗಿಲ್ಲ,
ಆದ್ರೆ ಬೇಯಿಸ್ಕೋಬೇಕಷ್ಟೇ.
ಬೇಯಿಸ್ಕೋಬೇಕು. ಮತ್ತು ಮನೆಯಲ್ಲಿ ಸಣ್ಣ ಸಣ್ಣ ಯಾಕಂದರೆ ವೇಸ್ಟ್ ಆಗಬಾರ್ದಂತ ಹಣ್ಣಾಗಿರ್ತಂಥ ಎಲೆ ಕಿತ್ಕೊಂಡ್ಬಂದಿದ್ದೀನಿ, ಚೆನ್ನಾಗಿ ಯಾಕೆ ವೇಸ್ಟ್ ಮಾಡಬೇಕಂತ.
ಬಾಳೆ.
ಈ ಮನೆಗೆ ಹೆಣ್ಮಕ್ಳು ಇರ್ತಾರೆ, ಸರಿ ಸಣ್ಣ ಸಣ್ಣ ಮಕ್ಳು ಇರ್ತಾರೆ. ಆ ಮಕ್ಕಳಿಗೆ ಕೆಮ್ಮಲು ಬರ್ತದೆ ಆಗಾಗ. ಕೆಮ್ಮಲು ಬಂದಾಗ ನಾವು ಸಿರಪ್ ಬಂದು ನೋಡಿ, ಪೇಪರಲ್ಲಿ ಬಂತಲ್ಲ, ಸಿರಪ್ ಎಷ್ಟು ಜನಕ್ಕೆ ಎಲ್ಲ ಸತ್ತೋಗ್ಬಿಟ್ರು ಮಕ್ಕಳು, ಆ ಸಿರಪು ಈ ಸಿರಪು ಕುಡಿದು. ಅದರ ಬದಲು ಈ ಬಾಳೆ ಎಲೆನ ಸಣ್ಣ ಸಣ್ಣಗೆ ಅದನ್ನು ಚೂರು ಚೂರು ಮಾಡಿ ಒಂದು ಬಾಣಲಿಗೆ ಹಾಕಿ ಉರಿಸಿ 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 ಆ ಭಸ್ಮ ತಯಾರಿಸ್ಕೊಂಡು ಆ ಭಸ್ಮ ಶೇಖರಣೆ ಮಾಡಿ, ಮಕ್ಕಳಿದ್ದವರು ಶೇಖರಣೆ ಮಾಡಿಕೊಂಡು ಒಂದು ಚಿಟಿಕೆ ಭಸ್ಮ ಸ್ವಲ್ಪ ಜೇನುತುಪ್ಪ ಹಾಕಿ ಮಗು ನೆಕ್ಸ್ತಾ ಬಂದರೆ ಚಿಕ್ಕ ಮಗುವಿಂದ ಒಂದು 10 ವರ್ಷ ತನಕ ಆ ಕೆಮ್ಮಲು ಸಹ ಹೋಗುತ್ತೆ.
ಹಚ್ಬಿಟ್ಟು.
ಯಾವ ಬಾಳೆ ಸರ್? ಪಚ್ಚಬಾಳೆನ ಏಲಕ್ಕಿ?
ಯಾವುದೇ ಆಗಲಿ ಮೇಡಮ್, ಅದರಲ್ಲಿ ಬ್ರ್ಯಾಂಡೆಡ್ ಏನಿಲ್ಲ, ಯಾವ್ದು ಬೇಕಾದ್ರೂ ಹಾಕೋದು ಮೇಡಮ್.
ಸರ್, ಇನ್ನೊಂದ್ಸಲ ಹೇಳಿ ಸರ್.
ದೊಡ್ಡವ್ರು ಜಾಸ್ತಿ ಅಂದರೆ ಒಂದು ಚಿಟಿಕೆ ಅವ್ರಿಗೆ ಅಂದರೆ ನಮ್ಗೆ 2-3 ಚಿಟಿಕೆ ಬೇಕಾಗುತ್ತೆ. ಜೇನುತುಪ್ಪ ಹಾಕೊಂಡು ನೆಕ್ಕೋದು ಪ್ರತಿಯೊಬ್ಬರು. ಇನ್ನೊಂದು, ಈಗ ಹೋಟ್ಲಲ್ಲಿ ಹೋಗ್ತೀವಿ, ಬಾಳೆ ಎಲೆ ಥರ ಇರ್ತದೆ, ಆದರೆ ಪ್ಲಾಸ್ಟಿಕ್.
ಪ್ಲಾಸ್ಟಿಕ್.
ಅದು ಬಿಸಿ ಬಿಸಿ ಆಹಾರ ಆದಾಗ ಅದು ಬಿಸಿನ ಇದಕ್ಕೆ ಆಹಾರಕ್ಕೆ ಬಂದು ವಿಷವನ್ನು ಸೇವನೆ ಮಾಡ್ತೇವೆ. ಆದ್ದರಿಂದ ಬಾಳೆ ಎಲೆ ನಮಗಷ್ಟು ಅತಿ ಮುಖ್ಯವಾದ.
ಮತ್ತು ನಮ್ಮ ಇದರಲ್ಲಿ ಜಂಬೂ ಭರತಖಂಡೆ ಜಂಬೂ ದೀಪೆ ಅಂತಾರೆ ನಮ್ಮ ಅರ್ಚಕರು ಪೂಜೆ ಮಾಡುವಾಗ. ಅದೇ ಬೇವಿನ ದೀಪೆ, ಹೊಂಗೆ ದೀಪ ಬರಲಿಲ್ಲ, ಭರತಖಂಡೆ ಜಂಬೂ ದೀಪೆ ಅಂತಾರೆ. ಅಂದರೆ ಈ ನೇರಳೆ ಎಲ್ಲಿರ್ತದೋ ಅಲ್ಲಿ ಅಷ್ಟು ಆರೋಗ್ಯ ಜಾಸ್ತಿ ಇರ್ತದಂತ. ಆ ನೇರಳೆ ಕಾಳೆ ಬಂದಾಗ ಅಟ್ಲೀಸ್ಟ್ 1/4 ಕೆಜಿ ಸೇವನೆ ಮಾಡಬೇಕು, ನಮಗೆ ಆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆದರೆ ಅದು ವರ್ಷಕ್ಕೊಂದ್ಸತಿ ಕೊಡೋದು ಕಾಯಿ. ಆದ್ದರಿಂದ ಎಲೆ ಯಾವ ಬೇಕಾದ್ರೂ ನಾವು ಸೇವನೆ ಮಾಡ್ಬೋದು. ಯಾಕೆ ಕಷಾಯ ಮತ್ತು ಈ ಹೇರ್ ಡೇ ಅಂತಾರಲ್ಲ, ಹೇರ್ ಡೇ ಸಹ ಇದು ಉಪಯೋಗಿಸ್ಕೋಬಹುದು. ರಾಸಾಯನಿಕ ಹಾಕೋದ್ರಿಂದ ಹೇರ್ ಡೇ ಕೂದಲು ಉದುರ್ತದೆ ಮತ್ತು ಇಚ್ಚಿಂಗ್ ಜಾಸ್ತಿ ಬರ್ತದೆ, ನವೆ ಬರ್ತದೆ. ಆದ್ದರಿಂದ ಈ ಒಂದು ಎಲೆಯನ್ನು ಒಂದಷ್ಟು ಶೇಖರಿಸಿಕೊಂಡು ಅದನ್ನು ಮಿಕ್ಸಿಗೆ ಹಾಕಿ ಆ ಒಂದು ರಸವನ್ನು ಹಿಂಡ್ಕೊಂಡು ಅದಕ್ಕೆ ಎಸ್ ಅಲ್ಲಿಗೋಗ್ಬಿಟ್ಟು ಗಲಾಟೆ ಮಾಡಬಾರ್ದು, ಇಲ್ಲಿದ್ದು ಯಾವ್ದು
ಬೇಯಿಸೋದೇನಿಲ್ಲ.
ಅಲ್ಲಲ್ಲ, ಹೆಸರು ಹೇಳಿದ್ ಅರ್ಥ ಆಗ್ಲಿಲ್ಲ, ಅದಕ್ಕೆ ಅವ್ರು.
ಇಲ್ಲಿ ಬನ್ನಿ, ಮುಂದೆ ಬನ್ನಿ.
ಸರ್, ಆ ಶೆಕೆ ತಡಿಯಕ್ ಆಗ್ತಿಲ್ಲ.
ಹೇರ್ ಡೇ ಅಂದರೆ ಈ ಒಂದು ನೇರಳೆ ಎಲೆಯನ್ನು ಒಂದಷ್ಟು ಒಂದು ಇಡೀ ನೇರಳೆ ಎಲೆ ಇಟ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ತೊಳೆದು ಮಿಕ್ಸಿಗೆ ಹಾಕಿ ಅದು ಹಿಂಡ್ಕೊಳ್ಳಿ ಆ ರಸವನ್ನು. ಆ ರಸವನ್ನು ಹಿಂಡ್ಕೊಂಡು ಚೆನ್ನಾಗಿ ಕಾಯಿಸಿ ಸ್ವಲ್ಪ ಗಟ್ಟಿಗಾದ ಮೇಲೆ ಅದಕ್ಕೆ ಇಂಡಿಗೋ ಪೌಡ್ರು ಅಥವಾ ನಮ್ಮ ಇದು ಭೃಂಗರಾಜ ಪೌಡ್ರು ಇವೆಲ್ಲ ಹಾಕಿ ಗಟ್ಟಿಗಾದ ಮೇಲೆ ಅದು ಸಿಕ್ಕಲಿಲ್ಲ ಎಲೆ ಅಡಕೆ ಮತ್ತು
ಮೆಹಂದಿ
ಅಲ್ಲ ಎಲೆ ಅಡಕೆ ಮತ್ತು ಇದು ಕಾಫಿ ಕುಡಿತೀವಿ, ಯಾವುದೇ ಇನ್ಸ್ಟೆಂಟ್ ಕಾಫಿ ಅಂತ ಅದು ಬ್ರೂ ಕಾಫಿ ಹಾಕಿ ಚೆನ್ನಾಗಿ ಕಲಸಿ ಕೊನೆಯಲ್ಲಿ ಈ ಅಲೋವೆರಾ ಜೆಲ್ ಹಾಕಿ ಇದು ಮಾಡಿದ್ರೆ ಗಟ್ಟಿಗಾಗುತ್ತೆ.
ಬ್ರೂ.
ಅದನ್ನು ಅಪ್ಲೈ ಮಾಡಿ ಇಚ್ಚಿಂಗ್ ಆಗಲ್ಲ, ಆಕಸ್ಮಿಕ ಡೆಂಡ್ರಫ್ ಸಹ ಹೋಗುತ್ತೆ ಮತ್ತು ಕೂದಲು ಅಷ್ಟು ಸಮೃದ್ಧ ಬೆಳೀತವೆ, ಕೂದಲು ಉದುರಲ್ಲ. ಇದು ನ್ಯಾಚುರಲ್ ಡೈ. ಅದೇ ರಾಸಾಯನಿಕ ಹಾಕೋದ್ರಿಂದ ನಾವೇ ಮತ್ತೊಂದು ಕೂದಲು ಉದುರ್ಕೊಂಡು ಏನೇನು ಮಾಡ್ಕೊತೀವಿ.
ಒಂದಿನ ಬಿಡ್ಬೇಕಾ ಸರ್ ಇದೆ ಇಷ್ಟೇ ಮಾಡಿ?
ಇಲ್ಲ, ಆ ಒಂದು 2 ಗಂಟೆ ಬಿಟ್ಟರೆ ಸಾಕು. 2 ಗಂಟೆ ಬಿಟ್ಟು ಮತ್ತೆ ಸೋಪ್ ಹಾಕ್ಬಾರ್ದು ಆವತ್ತಿನ ದಿವಸ. ಖಾಲಿ ಉಗುರು ಬೆಚ್ಚಿನ ಸ್ನಾನ ಮಾಡಿ ಮಾರನೇ ದಿವಸ ಸೋಪ್ ಹಾಕ್ಕೊಂಡು ಸೀಗೆ ಸೋಪ್ ಹಾಕ್ಲೇಬಾರ್ದು. ಸೀಗೆ ಕಾರ್ತಿಕ್ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡ್ತಾ ಬಂದರೆ ನಿಮಗೆ 100% ಅದು
ಕೂದಲು ಬೆಳೀತದೆ.
ಕೂದಲು ಬೆಳೀತದೆ.
ಅಲ್ಲ, ಕಪ್ಪಗಾಗ್ತದೆ.
ಹಾಂ, ಹೌದು ಹೌದು, ನಾನು ಹಾಕ್ತಾ ಇದ್ದೀನಿ, ಬಟ್ ನಿಮ್ಮ ಕೆಮಿಕಲ್ ಹಾಕಲ್ಲ, ಇದೇ ಪ್ಲ್ಯಾಂಟ್ ಬೇಸ್ಡೇ ನಾವು ಹಾಕ್ತಾ ಇರೋದು.
ಏರ್ ಡೈ ಅಂದ್ರಲ್ಲ, ಕಪ್ಪಗಾಗ್ತದೆ ಅಂತ.
ಇದು ಸೀಬೆ. ಇದು ಆ ಸೀಬೆದು ನಮಗೆ ಈ ಹಲ್ಲು ನೋವು ಬಂದಾಗ ನಾವು ಆಸ್ಪತ್ರೆಗೆ ಹೋಗೋ ಬದಲು ಆ ಒಂದಷ್ಟು ಸೊಪ್ಪನ್ನು ಕಿತ್ಕೊಂಡು ಬಂದು ಅದು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಪಾತ್ರೆಗೆ ಹಾಕಿ 2 ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕಾಯಿಸಿ ಅರ್ಧ ಲೀಟ್ರ್ ಬರ್ತದೆ. ಅದಕ್ಕೆ ಒಂದಷ್ಟು ಉಪ್ಪನ್ನು ಹಾಕಿ ಮತ್ತೆ ಕಾಯಿಸಿದಾಗ ಆ ಶೇಖರಣೆ ಮಾಡಿ, ಯಾಕಂದರೆ ಬೇಗ ಮುಗಿಸ್ತಾನೆ DRL ಬರ್ತಾನೆ ಅಂತ, ಆ ಉಪ್ಪನ್ನು ಹಾಕಿ ಶೇಖರಿಸಿಕೊಂಡು ಪ್ರತಿನಿತ್ಯ ಸ್ವಲ್ಪ ಸೊಲ್ಯೂಷನ್ ಹಾಕ್ಕೊಂಡು ಮುಕ್ಕಳಿಸಿ ಉಗಿತಾ ಬಂದರೆ ಒಸಡಲ್ಲಿ ಬರುವಂಥ ರಕ್ತ ನಿಲ್ಲುತ್ತೆ, ಹಲ್ಲುಗಳಲ್ಲಿ ಯಾವುದೇ ತೊಂದರೆ ಇರಲ್ಲ, ಮತ್ತು ನೋವು ಸಹ ಬರಲ್ಲ. ಅಷ್ಟು ಶಕ್ತಿ ಈ ಸೀಬೆ ಎಲೆಯಲ್ಲಿ. ಮತ್ತು ನಮ್ಮಲ್ಲಿ ಈ ಕುತ್ಕೊಳ್ಳುವ ಆಸನಗಳಿಂದ ನಾವು ಕಾರ್ ಡ್ರೈವರ್ ಮತ್ತು ವೆಹಿಕಲ್ ಹೋಗೋದ್ರಿಂದ ನಮಗೆ ಅತಿ ಹೆಚ್ಚು ಉಷ್ಣತೆ ಆಗ್ತದೆ. ಆ ಉಷ್ಣತೆ ಆದಾಗ ಚಳಿ ಜ್ವರ ಬರ್ತದೆ. ಆ ಟೈಮಲ್ಲಿ ಈ ಚಿಗುರನ್ನು 4 ಚಿಗುರು ಕಿತ್ಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕರಿಬೆಲ್ಲ ಕರಿಮೆಣಸು ಸ್ವಲ್ಪ ಹಾಕಿ ಕುಟ್ಟಾಕಿ ಸೇವನೆ ಮಾಡ್ತಾ ಬಂದರೆ 3 ದಿವಸ ಎಂಥ ಜ್ವರ ಇರಲಿ ವಾಸಿ ಮಾಡೋ ಶಕ್ತಿ ಈ ಸೀಬೆ ಚಿಗುರಿಗೆ, ಎಲೆಗೆಲ್ಲ ಚಿಗುರಿಗೆ. ಮತ್ತು ಅಮೃತಬಳ್ಳಿ, ಟೀನಿಸ್ ಲ್ಯಾಕ್ಟಿಫೋಲಿಯಾ ಅಂತೀವಿ, ಅಮೃತಬಳ್ಳಿ. ಈ ಅಮೃತಬಳ್ಳಿ ಅಷ್ಟೇ, ಎಂತಹ ಜ್ವರಗಳಾಗಲಿ ಅದನ್ನು ವಾಸಿ ಮಾಡೋ ಶಕ್ತಿ ಅಮೃತಬಳ್ಳಿಗೆ. ಒಂದು ಹಾಡಿ ಅಮೃತಬಳ್ಳಿ ಚೆನ್ನಾಗಿ ಬಲ್ತಿರ್ಬೇಕಂತ ಅಮೃತಬಳ್ಳಿ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ನೀರಾಗಿ ಚೆನ್ನಾಗಿ ಕಾಯಿಸಿ ಪ್ರತಿನಿತ್ಯ ಅದನ್ನು ಸೊಲ್ಯೂಷನ್ ಅಂದರೆ ಕರಿಬೆಲ್ಲ ಕರಿಮೆಣಸು ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ಜ್ವರಗಳೆಂಬುದೇ ಹತ್ತಕ್ಕೆ ಸೇರಿಸಲ್ಲ. ಇದು ಅಷ್ಟು ಶಕ್ತಿ ಈ ಅಮೃತ ಬಳ್ಳಿಗಿದೆ. ಒಂದಲ್ಲ ಎಷ್ಟೋ ಎಷ್ಟೋ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಈ ಅಮೃತ ಬಳ್ಳಿದೆ. ಪ್ರತಿಯೊಬ್ಬರು ಅವರವ್ರ ಮನೆ ಹತ್ರ ಪಾಟಲ್ಲಿ ಹಾಕ್ಕೊಂಡು ಬೆಳೆಸಿ ಆ ಎಲೆ ಸಹ ತಿನ್ಬೋದು. ಬೇವಿನ ಎಲೆ ತಿಂದಾಗ ಒನ್ ಡೇ ಆ ಕಹಿ ಇರ್ತದೆ.
ಫೋಟೋ ಇದ್ರೆ ಕೊಡಿ, ಬರ್ತೀನಿ.
ಅದೇ ಒಂದು ಈ ಎಲೆ ತಿಂದಾಗ 1 ಅವರ್ 2 ಅವರ್ಗೆ ಆ ಕಹಿ ಹೋಗ್ತದೆ. ಅಂದರೆ ಅಷ್ಟು ಶಕ್ತಿ ಇದಕ್ಕಿದೆ. ಆದ್ದರಿಂದ ಇದು ಸಹ ಎಲೆಯನ್ನು ಸಹ ಸೇವನೆ ಮಾಡಬಹುದು. ಮತ್ತು ಇದು ಮೊನ್ನೆನೇ ಹೇಳಿದ್ದೀನಿ, ಯಾರಿಗೆ ಡೆಂಗು, ಯಾರಿಗೆ
ಬಿಳಿ ರಕ್ತ ಕಣಗಳು.
ಚಿಕನ್ ಗುನಿಯಾ, ಆ ಚಿಕನ್ ಗುನಿಯಾ ಬಂದಾಗಲಂತೂ ಹತ್ತಪ್ಪ ಹಸಪ್ಪ ಬೀಡಿ ಅಂತಾರೆ ಅಷ್ಟೇ, ಎತ್ತಲ್ಲ ಕೈ ಎತ್ತಕ್ಕಾಗಲ್ಲ, ಅಷ್ಟು ಟೈಟ್ ಆಗಿರ್ತದೆ. ಆದರೆ ಅಂತಹ ಒಂದು ಬರಬಾರ್ದು ಅಂದರೆ ಇದು ಒಬ್ರಿಗಾಗುತ್ತೆ ಅಷ್ಟೇ. ಇದು ಅಂದರೆ ನಾಟಿ ಪಪ್ಪಾಯ ಆಗಿರಬೇಕು. ಈ ಪಪ್ಪಾಯ ಹೈಬ್ರಿಡ್ ಆಗಲ್ಲ, ನಾಟಿ ಪಪ್ಪಾಯ ಗೊತ್ತಲ್ಲ, ಮನೆ ಊರಲ್ಲಿ ಈ ಕಡೆದು ಕೊಂಬು ಈ ಕಡೆದು ಕೊಂಬು ಇರ್ತದೆ, ಅದು ನಾಟಿ ಪಪ್ಪಾಯ. ಒಂದು ಲೀಫ್ ಕಿತ್ಕೊಂಡ್ಬನ್ನಿ ಅಥವಾ 2 ಲೀಫ್ ಕಿತ್ಕೊಂಡ್ಬನ್ನಿ. ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಮಿಕ್ಸಿಗೆ ಹಾಕಿ ಒಂದೆರಡು ಕಪ್ಪು, ಎಷ್ಟು ಜನ ಇದೆ ಅಷ್ಟು ಕಪ್ಪು ನೀರು ಹಾಕಿ ಅದನ್ನು ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಒಂದು ಕಪ್ಪು ಸೇವನೆ ಮಾಡಿದಾಗ ಒಂದು ವರ್ಷ ಡೆಂಗು ಬರಲ್ಲ, ಒಂದು ವರ್ಷ ಕೊರೋನಾ ಬರಲ್ಲ. ಅದೇ ಬಂದವರು ಯಾರಿಗೆ ಬಂದಿರ್ತದೋ ಈ ಕೊರೋನಾ ಮತ್ತು ಈ ಡೆಂಗು ಯಾರು ಬಂದಿರ್ತಾರೋ ಅವ್ರಿಗೆ ಮತ್ತೆ ವೈಟ್ ಪ್ಲೇಟ್ಸ್ ಕಡಿಮೆ ಇದ್ದರೆ ಅವರು ಸಹ ಇದನ್ನು ಕುಡಿಬೇಕಾಗುತ್ತೆ. ವೈಟ್ ಪ್ಲೇಟ್ಸ್ ಮೊನ್ನೆ ಯಾರು ಹೇಳಿದ್ರಲ್ಲ,
ಅಲ್ಲೇ ಅಲ್ಲೇ.
ಅದಕ್ಕೆ ಎಂಟು ವಾಪಸ್.
ವೈಟ್ ಪ್ಲೇಟನ್ನು ಕಡಿಮೆ ಹೆಚ್ಚಿಸುವ ಶಕ್ತಿ ಈ ಒಂದು ಪಪ್ಪಾಯಿಗೆ. ಆದ್ದರಿಂದ ಅಂತಹವರು ಯಾರು ವೈಟ್ ಪ್ಲೇಟ್ಸ್ ಕಡಿಮೆ ಅಂಥವರು 5 ವಾರ ಭಾನುವಾರ ಭಾನುವಾರ 5 ವಾರ ಸೇವನೆ ಮಾಡಬೇಕಾಗುತ್ತೆ. ಉಳುಕಿದ್ದವರು ವರ್ಷಕ್ಕೊಂದು ಸರ್ತಿ ಒಂದು ಕಪ್ಪನ್ನು ಕುಡೀರಿ, ನಿಮಗೆ ಆ ರೀತಿಯ ಕಾಯಿಲೆಗಳು ಬರಲ್ಲ.
ಮತ್ತು hair dye, sorry, hair dye ಮಾಡ್ಲಿಕ್ಕೂ ಅಷ್ಟೇ. ಇದು ಈ ಪಪ್ಪಾಯಿ ಲೀಫನ್ನು ಚೆನ್ನಾಗಿ ಚೆನ್ನಾಗಿ ಎತ್ಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಚೂರು ಚೂರು ಮಾಡಿ ಚೆನ್ನಾಗಿ ರುಬ್ಬಿ ಅದರ ರಸ ತೆಗೀರಿ. ಆ ರಸವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಕಾಯಿಸಿ, ಕಾಯಿಸಿದಾಗ ಸ್ವಲ್ಪ ಗಟ್ಟಿಯಾದಾಗ ಸೇಮ್ ವೀಳ್ಯದೆಲೆ, ಅಡಿಕೆ ಇದೆಲ್ಲ ಸ್ವಲ್ಪ ಪುಡಿ ಮಾಡಿ ಮತ್ತು ಕಾಫಿ ಪೌಡ್ರ್ ಹಾಕಿ ಸ್ವಲ್ಪ ಗಟ್ಟಿ ಆಗುತ್ತೆ. ಅದನ್ನು ನಾವು ತಲೆಗೆ ಹಚ್ಕೊಂಡು 2 ಅವರ್ಸ್ ಬಿಟ್ಟು ಮತ್ತೆ ಉಗುರು ಬೆಚ್ಚಗೆ ಸ್ನಾನ ಮಾಡಿ ಮತ್ತು ನೆಕ್ಸ್ಟ್ ಡೇ ನೀವು ಶಾಂಪು ಸೋಂಪು ಎಲ್ಲ ಶಾಂಪೂ ಹಾಕ್ರಿ, ಆದರೆ ಸ್ವಲ್ಪ ಹಾಕ್ರಿ, ಜಾಸ್ತಿ ಹಾಕಿದ್ರೆ ಡೆಂಡ್ರಫ್ ಜಾಸ್ತಿ ಆಗುತ್ತೆ. ಆದ್ದರಿಂದ ಶಾಂಪು ಹಾಕ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಬನ್ನಿ. ಆಡ್ಸೋಗೆ ಅಂತಾರೆ. ಆಡ್ಸೋಗಿ ಶ್ವಾಸಕೋಶಗಳಲ್ಲಿ ಗೊರಗೊರ ಗಿರಗಿರ ಅಂತ ಸೌಂಡ್ ಬರ್ತಾ ಇರ್ತದೆ ಕಫ ಜಾಸ್ತಿ ಆದಾಗ. ಈ ಆಡ್ಸೋಗೆ ಇದು ಬಲ್ತಾಗ ಅದನ್ನು ಸ್ವಲ್ಪ ಒಣಗಿಸಿ ಅದನ್ನು ಒಂಥರ ಬೀಡಿ ಥರ, ನಮ್ಮವ್ರು ಬೀಡಿ ಸೇರ್ತಾರಲ್ಲ ಆ ಥರ ಬೀಡಿ ಥರ ಅದನ್ನು ಇದು ಮಾಡಿ ಫೋಲ್ಡ್ ಮಾಡಿಕೊಂಡು ಆ ಒಂದು ಹೊಗೆಯನ್ನು ಸೇವನೆ ಮಾಡ್ತಾ ಬಂದರೆ ಲಂಗ್ಸನ್ನು ಕ್ಲೀನ್ ಮಾಡೋ ಶಕ್ತಿ ಇದಕ್ಕಿದೆ. ಆಡ್ಸೋಗೆ ಆಡ್ಸೋಗೆ ಎಲ್ಲ ಕಡೆ ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ.
ಸಿಗ್ತದೆ, ಗೊತ್ತಿರಲ್ಲ ಅಷ್ಟೇ ಸರ್.
ಗೊತ್ತಿರಲ್ಲ ಅಷ್ಟೇ, ಗೊತ್ತಿರಲ್ಲ.
ಗೊತ್ತಿರಲ್ಲ.
ಅಲ್ಲಿ ಸಿಗುತ್ತೆ, ನಮಗೆ ಗೊತ್ತಿರ್ಬೇಕು.
ಅಲ್ಲಿ ಹೆಸರು ಬೇರೆ, ಇಲ್ಲೇ ಹೆಸರು ಬೇರೆ ಇರ್ತದೆ, ಅದಕ್ಕೆ ಗೊತ್ತಾಗ್ತಾ ಇಲ್ಲ.
ಹಾಂ, ಈಗ ನಂದಾಯ್ತು, ಈಗ ನಿಮ್ದು ಕ್ವಶನ್, ನಿಮ್ಗೆ ಏನು ಬೇಕು ಹೇಳಿ, ಆ ಕಾಯಿಲೆ ಮದ್ದು ಕೊಡ್ತೀನಿ.
ಸರ್, ಕತ್ತು ಬ್ಯಾಕ್ ಪೇನ್ ಏನ್ ಮಾಡೋದು ಸರ್?
ಅರ್ಧ ತಲೆನೋವು ಕೇಳಿ ಸರ್.
ಇದು ಡಸ್ಟರ್ ಇಲ್ಲಿ.
ಅಲ್ಲೇ ಇರ್ಬೇಕು ಸರ್.
ಸರ್, ಅರ್ಧ ತಲೆನೋವು.